Hello hi friends, K P crazy ವರ್ಲ್ಡ್ಗೆ ಸ್ವಾಗತ ಸುಸ್ವಾಗತ. ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತಾ ಇದ್ದೀನಿ. ಎಲ್ಲರೂ ವರಮಹಾಲಕ್ಷ್ಮಿ ಹಬ್ಬನ ಚೆನ್ನಾಗಿ ಮಾಡಿದ್ದೀರಾ ಅನ್ಕೋತಾ ಇದ್ದೀನಿ. ಬನ್ನಿ ನಾವು ಯಾವ ರೀತಿ ಮಾಡಿದ್ವಿ ನಮ್ಮ ಮನೇಲಿ ಅಂತ. ಇದು ಬೆಳಿಗ್ಗೆ ರಂಗೋಲಿ ಹಾಕಿದ್ದು. ಬೆಳಿಗ್ಗೆ ಅಂದರೆ ನಾ ಬ ಹೊಸ್ತಿಲ ಮೇಲೆ ಯಾವಾಗಲೂ ಅಂದರೆ ಲಕ್ಷ್ಮೀ ದೇವಿನ ನಾವು ಮನೇಲಿ ಆಹ್ವಾನ ಮಾಡ್ಕೋಬೇಕಂದ್ರೆ ಆಣೆ, ಅಂಬಾರಿ, ಗದಾ, ಚಕ್ರ, ಶಂಖ ಈ ರೀತಿ ಇರಬೇಕಂತೆ. ಅವರು ವೀಣಾ ಜೋಶಿ ಅಮ್ಮ ಅವರು ಹೇಳ್ತಾರಲ್ಲ, ಅವರು ಹೇಳ್ದಂಗೆ ಒಂದು ವೈದಿಕ ರೀತಿಯ ಸಂಪ್ರದಾಯದಂತೆ ನಾನು ವರಮಹಾಲಕ್ಷ್ಮಿ ಹಬ್ಬನ ಆಚರಣೆ ಮಾಡಿದೆ. ಇದರಿಂದ ಮನಸ್ಸಿಗೆ ಎಷ್ಟು ಸಮಾಧಾನ ಕೊಡ್ತು ಅಂದರೆ, ಯಾಕಂದರೆ ಇವಾಗ ಟಿ ವಿಲೆಲ್ಲ ನೋಡ್ತೀವಲ್ಲ, ಒಬ್ಬೊಬ್ಬರು ಸ್ವಾಮಿಯವರು ಒಬ್ಬೊಬ್ಬರು ಗುರೂಜಿಯವರು ಒಂದೊಂದು ಥರ ಹೇಳ್ತಾರೆ. ಅದಕ್ಕೋಸ್ಕರ ನಾನು ವೈದಿಕ ರೀತಿಯಲ್ಲಿ ಅವರು ಅಮ್ಮ ಯಾವ ರೀತಿ ಹೇಳಿದರು, ಅವ್ರ ಮಂತ್ರಗಳನ್ನೆಲ್ಲ ಹೇಳುತ್ತಾ ಹೋಗ್ತಾಯಿದ್ರು, ಅದೇ ರೀತಿ ನಾನು ಮಾಡಿ ಮಾಡಿದೆ. ಅದು ಒಂದು ಮನಸ್ಸಿಗೆ ತುಂಬ ತೃಪ್ತಿ ಸಿಕ್ತು ಅಂತ ಹೇಳ್ಬೋದು. ಆ ರಂಗೋಲಿಯಿಂದ ಹಿಡಿದು ಪ್ರತಿಯೊಂದು ಹೇಳ್ತಾರೆ ಅವರು, ಯಾವ ರೀತಿ ರಂಗೋಲಿ ಹಾಕಬೇಕು ಏನು ಅಂತ. ಇದಾದಮೇಲೆ ಎಲ್ಲನೂ ಪೂಜೆಗೆ ರೆಡಿ ಮಾಡಿಟ್ಕೊಂಡೆ. ರೆಡಿ ಮಾಡಿ ಅಂದರೆ ಒಮ್ಮೆ ಪೂಜೆ ಸ್ಟಾರ್ಟ್ ಆದಮೇಲೆ ಎದ್ದು ಹೋಗೋಕೆ ಎದ್ದು ಹೋಗಬಾರ್ದು, ಅದಕ್ಕೋಸ್ಕರ ಇವಾಗ ಮೊದಲಿಗೆ ನಾವು ಹೊರಗಿಂದಲೇ ನೀರು ತುಂಬಿಕೊಂಡು ಲಕ್ಷ್ಮೀ ದೇವಿಗೆ ಕಳಶ, ಯಾವ ಕಳಶನ ಇಡ್ತಿರ್ತೇವಲ್ಲ ಅದನ್ನು ಹೊರಗಡೆನೇ ಇದ್ದರೆ ನಲ್ಲಿನ ಪೂಜೆ ಮಾಡಿ ನೀರು ತುಂಬ್ಕೊಂಡು ಬಂದು ತುಳಸಿ ಗಿಡ ಹತ್ರ ಇಟ್ಟು ಅಲ್ಲಿ ಅರಿಶಿನ ಕುಂಕುಮ ಮತ್ತು ಅದು ಒಂದು ದಕ್ಷಿಣೆ ಮತ್ತು ಒಂದು ಹೂವನ್ನು ಇಲ್ಲ ಒಂದು ತುಳಸಿ ಎಲೆನ ಕಳಶದ ಒಳಗೆ ಇಟ್ಟು ಅದು ಮಾಂಗಲ್ಯವನ್ನು ಹಾಕಬೇಕು. ಮಾಂಗಲ್ಯ ಸೂತ್ರ ಇದ್ದರೆ ಕಟ್ಟಬೇಕು, ಇಲ್ಲ ಈ ರೀತಿ ಅರಿಶಿನ ಕೊಂಬು ಇದ್ದರೆ ಅರಿಶಿನ ಕೊಂಬನ್ನು ದೇವಿಗೆ ಕಟ್ಟಿ ಮನೆಗೆ ಗಂಟೆ ಎಲ್ಲ ಬಾರಿಸ್ಕೊಂಡು ಮಕ್ಕಳ ಕೈಯಾಗ ಕೊಡಬೇಕು. ನಾವು ನನ್ನ ಮಗಳು ತಗೊಳ್ಳಿಲ್ಲ, ಅವಳು ಹಠ ಮಾಡ್ತಾಯಿದ್ಲು. ಅದಕ್ಕೆ ಈ ಆರತಿ ಕಳಶವನ್ನು ಒಳಗಡೆ ತೊಗೊಬರ್ಬೇಕಾದ್ರೆ ಆರತಿ ಮಾಡಿ ಒಳಗಡೆ ಲಕ್ಷ್ಮೀ ದೇವಿನ ತುಂಬಿಸ್ಕೋಬೇಕು. ಒಳಗಡೆ ತಗೋ ಈ ರೀತಿ ಒಂದು ಪದ್ಧತಿ. ಅದೇ ರೀತಿ ನಾನು ಬೆಳಗ್ಗೆ ಮಾಡಿದೆ. ಅವ್ರು ಯಾವ ರೀತಿ ಹೇಳಿದರು ಅದೇ ರೀತಿಯೇ ಮಾಡೋದಕ್ಕೆ ಹಂಡ್ರೆಡ್ ಪರ್ಸೆಂಟ್ ಟ್ರೈ ಮಾಡಿದೆ. ಈ ಅದೇ ರೀತಿ ಆಯಿತು ಕೂಡ, ಚೆನ್ನಾಗಾಯಿತು. ಈ ರೀತಿ ತೊಗೊಂಡು ಬಂದು ಕಳಶನ ನಾವು ಒಂದು ಕಳಶ ಸ್ಥಾಪನೆಗೆ ಎಲ್ಲೇ ಇದು ಮಾಡ್ತೀವಲ್ಲ, ಒಳಗಡೆ ಈ ಎಲ್ಲ ರೆಡಿ ಮಾಡಿಟ್ಟು ಕಳಶನ ತೊಗೊಂಡು ಬಂದು ಇಟ್ಕೋಬೇಕು. ಈ ರೀತಿ ಪೂಜೆಗೆ ಏನೇನು ಬೇಕು ಎಲ್ಲನೂ ನಾವು ರೆಡಿ ಮಾಡಿ ಇಟ್ಕೊಂಡ್ರೆ ಅವರು ಹೇಳ್ತಾ ಹೋಗ್ತಾರೆ. ಅವ್ರು ಹೇಳ್ತಾ ಹೋದಂಗೆ ನಮಗೆ ಪೂಜೆ ಮಾಡೋಕ್ಕೆ ತುಂಬ ಅನುಕೂಲ ಆಗುತ್ತೆ. ಮತ್ತು ಮತ್ತೆ ಎದ್ದು ಹೋಗೋದು ಆಗೋದಿಲ್ಲ. ಒಂದು ಪೂರ ಪೂಜೆ ಆಗೋ ಮಟ್ಟ ಪೂರ ಒಂದು ಅಂದರೆ ಸಂಕಲ್ಪ ಮಾಡಿರ್ತೀವಲ್ಲ, ಸಂಕಲ್ಪ ಮಾಡಿ ಆ ರೀತಿ ಮಧ್ಯೆ ಮಧ್ಯೆ ಎದ್ದು ಹೋಗಬಾರ್ದಂತೆ. ಕೂತ್ಕೊಂಡು ಮಾಡೋರಾದರೆ ಹಿಂಗೆ ಕೂತ್ಕೊಂಡು ಮಾಡ್ಬೋದು, ಇಲ್ಲ ನಮ್ಮದು ಈ ರೀತಿ ಟೇಬಲ್ ಮೇಲೆ ಮಾಡಿದ್ನೆಲ್ಲ ಅದಕ್ಕೆ ನಾನು ಸೈಡೆಲ್ಲ ಇಟ್ಕೊಂಡಿದ್ದೆ. ಅವ್ರು ಹೇಳ್ದಂಗೆ ತೊಗೊಂಡೆಲ್ಲ ಮಾಡ್ತಾಯಿದ್ದೆ.
ನಿಮ್ಮ ಮನೇಲೂ ಚೆನ್ನಾಗಾಗಿದೆ ಅನ್ಕೋತಾ ಇದ್ದೀನಿ. ವರಮಹಾಲಕ್ಷ್ಮಿ ಹಬ್ಬನ ತುಂಬ ಚೆನ್ನಾಗಾಯಿತು. ಲಾಸ್ಟಿಗೆ ಈ ರೀತಿ ಅಲಂಕಾರ ಎಲ್ಲ ಆಯಿತು. ಸಾಡಿನ ನಾನು ಮೊದಲು ಎಲ್ಲ ಉಡಿಸ್ತಿದ್ದೆ, ಬಟ್ ಇವಾಗೆಲ್ಲ ಹೇಳ್ತಾರಲ್ಲ ಅದು ಮತ್ತು ಕಳಶಕ್ಕೆಲ್ಲ ಏನು ಕಟ್ಟಬಾರ್ದು ಏನು ಅಂತ ಸೆಣಬಿಂದ ಎಲ್ಲ ಕಟ್ಟಿ ಇದು ಮಾಡ್ತಾಯಿದ್ದೆ. ಹಿಂದೆ ಕೋಲಿಟ್ಟು ಕಟ್ತಾಯಿದ್ದೆ. ಈ ರೀತಿ ಎಲ್ಲ ಮಾಡಬಾರ್ದು ಅಂತ ಹೇಳ್ತಿದ್ದಾರೆ. ಮತ್ತು ಸುಮ್ಮನೆ ನನಗೂ ಇಲ್ಲಿ ಅಷ್ಟು ಕರೆಕ್ಟಾಗಿ ಮಾಡೋಕ್ಕೂ ಅನುಕೂಲ ಇಲ್ಲ, ಹಾಗಾಗಿ ಇಷ್ಟೇ ಸಿಂಪಲ್ಲಾಗಿ ಸರಳವಾಗಿ ಮಾಡಿದೆ. ಮೊದಲೆಲ್ಲ ಸಾರಿ ಉಡಿಸಿ ಉಡ್ ಮಾಡ್ತಾಯಿದ್ದೆ ನಮ್ಮ ಮೊದಲು. ಈಗ ಸಾರಿನ ಫೋಟೋ ಹಿಂದೆ ಇಟ್ಟು ಫೋಟೋನ ಇಟ್ಟು ಮುಂದ್ಗಡೆ ಕಳಶನ ಪ್ರತಿಷ್ಠಾಪನೆಯನ್ನು ಮಾಡಿದ್ದೀನಿ. ಬಾಜು ಗಣಪತಿ ಮೂರ್ತಿ ಇದ್ದರೆ ಗಣಪತಿ ಮೂರ್ತಿ ಇಟ್ಕೋಬೇಕು, ಇಲ್ಲ ಅಂದರೆ ಈ ಒಂದು ಬಟ್ಟಲಲ್ಲಿ ಅಕ್ಕಿ ತುಂಬಿ ಒಂದು ಅಡಿಕೆ ಬಟ್ಟ ಇಟ್ಟು ಮೊದಲಿಗೆ ಗಣಪತಿ ಪೂಜೆ ಮಾಡಿ ಆಮೇಲೆ ಲಕ್ಷ್ಮೀ ದೇವಿಯ ಪೂಜೆಯನ್ನು ಮಾಡಬೇಕು. ಮ ಒಂದು ಸಂಕಲ್ಪ ಇರ್ಬೋದು, ಲಕ್ಷ್ಮೀ ದೇವಿಯ ಆಹ್ವಾನ ಇರ್ಬೋದು, ಲಕ್ಷ್ಮೀ ದೇವಿಗೆ ಪಂಚಾಮೃತ ಅಭಿಷೇಕ ಇರ್ಬೋದು, ಪ್ರತಿಯೊಂದು ಅವ್ರು ಹೇಳ್ದಾಗೆ ಮಾಡ್ಕೊಂಡು ಹೋದೆ. ತುಂಬ ಚೆನ್ನಾಗಿ ಅಂದರೆ ಒಂದು ಮನಸ್ಸಿಗೆ ಶಾಸ್ತ್ರೋಕ್ತವಾಗಿ ಮಾಡಿದೆ ಪೂಜೆ ಅನ್ನೋದು ನೆಮ್ಮದಿ ಕೂಡ ಇತ್ತು. ಸಿಂಪಲ್ಲಾಗಿ ಸರಳವಾಗಿ ಮಾಡಿದರೂ ಕೂಡ ಈ ರೀತಿ ಪದ್ಧತಿ ಪ್ರಕಾರ ಮಾಡಿದ್ನಲ್ಲ ಅನ್ನೋದು ಮನಸ್ಸಿಗೆ ತೃಪ್ತಿ ಇದೆ. ಅದು
ವಿಷಯದಿ ಜನ್ಮ ಎಂದುಳಸಿ ಲಿಂಗಕ್ಕೆ, ದೀನ ವಿಷಯದಿ ಜನ್ಮ ಎಂದುಳಸಿ ಲಿಂಗಕ್ಕೆ, ದೇವನೇ ಗತಿಯೆಂದು ಮನವೆತ್ತಿ ಬೆಳಗಿರಿ ಜ್ಞಾನಪೂರ್ಣಂ ಜಾಗಂ ಜ್ಯೋತಿ, ನಿರ್ಮಲವಾದ ಮನವೇ ಕರ್ಪೂರದಾರತಿ. ಅಷ್ಟವರ್ಣದ ಕುಲವು ಮಾನವ ಜನ್ಮ ಹುಟ್ಟಿ ಬಲು ಸುಖವು, ಕೊಟ್ಟಾನೋ ಶಿವ ಯಮಗೆ ಮಾಡಿದ ಫಲದಿಂದ, ಕೊಟ್ಟಾನೋ ಶಿವ ಯಮಗೆ ಮಾಡಿದ ಫಲದಿಂದ, ಹುಟ್ಟಿದ ಮಗನ ಹೆಸರು ಶಿವನೆಂದು ಕರೆಯಿರಿ ಜ್ಞಾನಪೂರ್ಣಂ ಜಾಗಂ ಜ್ಯೋತಿ, ನಿರ್ಮಲವಾದ.
ನಾನು ಬೆಳಗ್ಗೆ ನಾಲ್ಕು ಗಂಟೆಗೆ ಎದ್ದಿದ್ದೆ ಅವತ್ತಿನ ದಿನ. ಚಾಲೆಂಜ್ ಪ್ರಕಾರ ನಾನು ಇವಾಗೆಲ್ಲ ಬೆಳಗ್ಗೆ ಬೇಗನೆ ಏಳ್ತಾ ಇದ್ದೀನಿ. ಇದು ಫಿಫ್ಟೀನ್ ಡೇಸು ಅಂತ ಹೇಳ್ಬೋದು. ಫ್ರೈ ಫ್ರೈಡೇಯಿಂದನೇ ಸ್ಟಾರ್ಟ್ ಆಗಿರೋದು, ಇವಾಗ ಫಿಫ್ಟೀನ್ ಡೇಸು. ಬೆಳಗ್ಗೆ ಬೇಗ ಎದ್ದು ಮನೆ ಎಲ್ಲ ಕಸ ಗುಡಿಸಿ ಒರೆಸಿ ತಲೆ ಸ್ನಾನ ಮಾಡಿ ಬಂದು ಎಲ್ಲ ಪೂಜೆ, ಮನೆ ದೇವ್ರದ್ದು ಪೂಜೆ ಎಲ್ಲ ಮಾಡಿ ಆಮೇಲೆ ದೇವಿದೆಲ್ಲ ರೆಡಿ ಮಾಡಿಕೊಂಡೆ. ಅಷ್ಟೊತ್ತಿಗೆ ಟೈಮು ಇದಾಯಿತು. ಮತ್ತು ಪೂಜೆ ಎಲ್ಲ ಮುಗಿಸಿ ಬೆಳಗ್ಗೆ ಪೂಜೆ ಎಲ್ಲ ಆಗಿ ಪೂಜೆ ಎಲ್ಲ ಮಾಡಿ ಆಮೇಲೆ ಊಟದ್ದು ಅಂದರೆ ಪ್ರಸಾದಕ್ಕೆ ಅಡುಗೆಯನ್ನು ರೆಡಿ ಮಾಡ್ಕೊಳಕ್ಕೆ ಹೋದೆ. ಅಷ್ಟೊತ್ತಿಗೆ ಮಧ್ಯಾಹ್ನ ಆಯಿತು. ನಮ್ಮ ಮನೆಯವರು ಕೂಡ ಬಂದರು. ಬಂದಮೇಲೆ ಅವ್ರಿಗೆ ಮತ್ತೆ ವಾಪಸ್ ಹೋಗೋದಿತ್ತು, ಅದಕ್ಕೋಸ್ಕರ ಅರ್ಜೆಂಟಲ್ಲಿ ಸ್ವಲ್ಪ ಮಂಗಳಾರತಿ ಮಾಡಿ ಎಡೆ ಹಿಡಿದು ಬಿಡೋಣ ಅಂತ ಮಧ್ಯಾಹ್ನ ಮಂಗಳಾರತಿ ಎಲ್ಲ ಮಾಡಿ ದೇವರಿಗೆ ನೈವೇದ್ಯವನ್ನು ಮಾಡಿದ್ವಿ.
ನೈವೇದ್ಯ ಮಾಡಿ ಮತ್ತು ನಾವು ಅವತ್ತು ಊಟ ಮಾಡಿದ್ವಿ. ಈ ಒಂದೊತ್ತಿದ್ವಿ ಮತ್ತು ನೈವೇದ್ಯ ಆಗಿತ್ತಲ್ಲ, ಅದಕ್ಕೋಸ್ಕರ ಊಟ ಮಾಡಿ ನೈಟ್ ಏನಾದ್ರು ತಿನ್ಕೊಂಡು ಮಲ್ಕೋಕೆ ಬರುತ್ತೆ ಅಂತ ಮಧ್ಯಾಹ್ನ ನೈವೇದ್ಯ ಆಯಿತು. ಮತ್ತು ನೈಟು ಈ ರೆಡಿಯಾಗಿ ಉಡಿ ತುಂಬಿಕೊಳ್ಳೋಕ್ಕೆ ಮುತ್ತೈದೆಯರಿಗೆ ಕರೆದಿದ್ದೆ, ಆಜು ಬಾಜು ಜನಕ್ಕೆ. ಇಲ್ಲಿಯರಿಗೆ ಗೊತ್ತಿಲ್ಲ ಇದೇನಂತ. ಲಾಸ್ಟ್ ಟೈಮು ನಾನು ಕರೆದಿದ್ದೆ, ಆವಾಗ ಸ್ವಲ್ಪ ನೋಡಿದ್ರಲ್ಲ, ಅದೇ ರೀತಿ ಹೋದ ವರ್ಷ ಮಾಡಿರೋಂಥ ಪೂಜೆನೇ ಬನ್ನಿ ಉಡಿ ತುಂಬ್ಕೊಳ್ಳೋಕ್ಕೆ ಅಂತ ಹೇಳಿದೆ. ಇವ್ರು ನಮ್ಮ ಮನೆ ಎದುರುಗಡೆ ಆಂಟಿ, ಕಿರಣ್ ಆಂಟಿ ಅಂತ, ಇವರು ಬಂದು ಉಡಿನ ತುಂಬಿಸ್ಕೊಂಡು ಹೋದರು. ಐದು ಜನಕ್ಕೆ ಕರೆದಿದ್ದೆ, ಐದು ಜನನೂ ಬಂದು, ಅಂದರೆ ಲಾಸ್ಟ್ ಟೈಮ್ ಎಲ್ಲರೂ ಒಟ್ಟಿಗೆ ಬಂದಿದ್ದರು, ಒಂದೇ ವಿಡಿಯೋಲಿ ಚೆನ್ನಾಗಾಗಿತ್ತು. ಈ ರೀತಿ ಉಡಿನ ರೆಡಿ ಮಾಡ್ಕೊಂಡಿದ್ದೆ. ಉಡಿಗೆ ತೆಂಗಿನಕಾಯಿನ ಪೂರ್ಣ ಫಲ ಕೊಟ್ಟರೆ ಒಳ್ಳೆಯದು ಅಂತ ಹೇಳಿದ್ರು, ಅದಕ್ಕೆ ತೆಂಗಿನಕಾಯಿನ ಐದು ಉಡಿಗೆ ತೆಂಗಿನಕಾಯಿನ ಇಟ್ಕೊಂಡಿದ್ದೆ. ಇವ್ರು ನಮ್ಮ ಮನೆಯ ಓನರು. ಮತ್ತು ನನಗೂ ಐದು ಜನ ಅಂದರೆ ನನಗೂ ಸೇರಿಸಿ ಐದು ಜನ ಕೌಂಟ್ ಮಾಡಿದ್ದೆ. ಇಲ್ಲಿಯವರಿಗೆ ಗೊತ್ತಿಲ್ಲಲ್ಲ, ಹಂಗಾಗಿ ಜಾಸ್ತಿ ಜನ ಕರೆಯೋಕ್ಕೂ ಒಂಥರ, ಅಂದರೆ ನಂಗೆ ಗೊತ್ತಿರೋರೇ ಒಂದೆರಡು ಮೂರು ಜನ ಬರೋ ಹಾಗಿರಲಿಲ್ಲ. ಹಾಗಾಗಿ ಓನರು, ಆಜು ಬಾಜುದವರು ಮತ್ತು ಒಂದು ಎಲ್ಲರೂ ಸೇರಿ ಐದು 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 ಜನದಾಯಿತು. ನಾವು ಮಾಡೋದು ನೋಡಿ ನನ್ನ ಮಗಳು ಎಲ್ಲರಿಗೂ ನಾನು ಕುಂಕುಮ ಹಚ್ತೀನಿ, ಆರತಿ ಮಾಡ್ತೀನಿ ಅಂತ ಅವಳು ನನ್ಕಿ ಮೊದಲು ಅವಳೇ ಹೋಗ್ತಾಯಿದ್ಲು. ಚೆನ್ನಾಗಾಯಿತು ಪೂಜೆ. ನಿಮ್ಮ ಮನಸ್ಸಿಗೆ ಅಂದರೆ ಅದೇ ಹೇಳಿದ್ನಲ್ಲ, ಏನೋ ಈ ಸಲ ತುಂಬ ಚೆನ್ನಾಗಿ ಮನಸ್ಸಿಗೆ. ಲಾಸ್ಟ್ ಟೈಮು ಅದೇ ಬಂದಿದ್ವಿ, ಕರೆಕ್ಟಾಗಿ ಯಾವುದು ಸೆಟ್ಟಾಗಿರಲಿಲ್ಲ. ಮಾ ಅಷ್ಟೊಂದು ಮಾಡಿದರೂ ಯಾಕೋ ಮನಸ್ಸಿಗೆ ಒಂಥರ ಇಷ್ಟ ಆಗಿಲ್ಲ, ತೃಪ್ತಿ ಆಗಿಲ್ಲ ಅಂತ ಹೇಳ್ಬೋದು. ಈ ಸಲ ಆಗಿಲ್ಲ, ಮನಸ್ಸಿಗೆ ತುಂಬ ಖುಷಿ ಆಯಿತು. ಒಂದು ಮಾಡಿದ್ದು ಪೂಜೆ ಒಂದು ಮಾಡಿದ್ದು ಕೂಡ ಮನಸ್ಸಿಗೆ ತುಂಬ ಖುಷಿ ಆಯಿತು. ಇನ್ನೂ ಯಾರೆಲ್ಲ channel ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಮನೆಯ ವರಮಹಾಲಕ್ಷ್ಮಿ ಹಬ್ಬ ಹೇಗಾಯಿತು ಅಂತ ಕಮೆಂಟ್ ಮಾಡಿ. Thank you for watching.